ಅತ್ತಿಗೆ, ಅತ್ತಿಗೆ.
ರುದ್ರ, ಇಲ್ಲಿದ್ದೀನಿ ಬಾರೋ.
ಎಲ್ಲಿದ್ದೀರ ಅತ್ತಿಗೆ?
ಈ ಕಡೆ ನೋಡ, ಇಲ್ಲಿದ್ದೀನಿ.
ಅತ್ತಿಗೆ, ಅಯ್ಯೋ ಪಾಪ, ಅತ್ತಿಗೆ ಇಲ್ಲವಳೆ. ಅತ್ತಿಗೆ, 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 ಅತ್ತಿಗೆಮ್ಮ.
ಯಾರು?
ನಾನತ್ಗೆ ರುದ್ರನು. ಎದ್ದೇಳತ್ಗೆ, ಬಾತ್ಗೆ ಮನೆಗೆ ಹೋಗೋಣ.
ರುದ್ರ, ನೀನ್ಯಾಕಪ್ಪ ಬರಕ್ಕೋದೆ?
ಅಯ್ಯೋ, ದೊಡಮ್ಮನು ಬಾಯಿಗೆ ಬಂದಂಗೆ ಬಡ್ಕೊಂತ ಇದ್ಲು, ಅದಕ್ಕೆ ಬನ್ನಿ ಅತ್ತಿಗೆ. ಅತ್ತಿಗೆ, ಆವಾಗಿಂದ ಇಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಇದ್ದೆ, ಇಷ್ಟು ಬಿರಿನ ಬಿದ್ದೋಗಿದ್ಯಾ?
ನಾನು ಇಲ್ಲಿದ್ದೀನಿ ಇಲ್ಲಿದ್ದೀನಿ ಅಣ್ಣ.
ಹ್ಞೂ, ಇಲ್ಲಿದ್ದೀನಿ ಬಾ, ಇಲ್ಲಿದ್ದೀನಿ ಬಾ ಅಂತ ಅಲ್ಲತ್ತಿಗೆ.
ಇಲ್ಲಪ್ಪ ರುದ್ರ, ಇಲ್ಲ, ಬೆಳಗ್ಗೆಯಿಂದ ಊಟ ತಿಂದಿಲ್ಲ. ನಂಗೆ ಈ ಕಾಡೆಲ್ಲ ಅಲ್ದು ಅಲ್ದು ತಲೆ ಸುತ್ತಂಗಾಗಿ ಬಿದ್ದೋಗ್ಬಿಟ್ನಪ್ಪ ರುದ್ರ. ನಾನು ಮಾತಾಡಿಲ್ಲ ನೋಡ್ ರುದ್ರ. ನಿಮ್ಮ ಅಣ್ಣ ಬಂದಿದ್ನ ಚಿಕ್ಕಣ್ಣ, ಎಲ್ಲ ಹೊರಟ್ಬಿಟ್ಟವನೆ. ಹುಡುಗಿ ಹುಡುಗಿ ಸಾಕಾಯ್ತಪ್ಪ, ಎಲ್ಲೋ ಅದ್ನೋ ಏನೋ.
ಅತ್ತಿಗೆ, ಚಿಕ್ಕನ್ ಮನೆಗವನೆ.
ಮನೆಗವನೆ?
ಹ್ಞೂ ಅತ್ತಿಗೆ, ಮನೆಗವನೆ. ಅತ್ತಿಗೆ, ಜಾಸ್ತಿ ಹೊತ್ತು ಈ ಜಾಗದಾಗ ಇರೋದು ಬೇಡ, ಬಾ ಹೋಗೋಣ ನಾವು.
ರುದ್ರ, ಇಲ್ಲಿದ್ದೀನಿ ಬಾರೋ ನಾನು. ರುದ್ರ, ಯಾರಪ್ಪ ರುದ್ರ ಹಿಂಗಂತವ್ರೆ?
ಅತ್ತಿಗೆ, ಇಲ್ಲಿ ಜಾಸ್ತಿ ಹೊತ್ತಿರೋದು ಬೇಡ, ಬಾ ನಾವು ಹೋಗೋಣ.
ರುದ್ರ, ನಾನು ಮನೆಗೆ ಕರ್ಕೊಂಡೋಗೋ, ಇಲ್ಲಿ ಪ್ರೀತ ಕತ್ಲು, ನಂಗಿರೋ ಕತೆ ಇಲ್ಲ ರುದ್ರ. ಮನೆಗೆ ಕರ್ಕೊಂಡೋಗೋ ರುದ್ರ, ಸುತ್ತು ಕತ್ಲು, ನಂಗಿರೋ ತಾಯಿ ಆತ ಇಲ್ಲ ಇಲ್ಲಿ. ರುದ್ರ, ನನ್ನ ಮನೆಗೆ ಕರ್ಕೊಂಡೋಗೋ ರುದ್ರ.
ಹೌದಾ, ಬರ್ತೀನಿ ಬರ್ತೀನಿ. ಒಂದೆರಡು ಹುಣ್ಸೆ ಬರ್ಲಿ ಎತ್ಕೊಂಡು. ಹಾ, ಬರ್ತೀನಿ ಎತ್ಕೊಂಡ್ ಬರ್ತೀನಿ.
ರುದ್ರ, ನಾನು ಕರ್ಕೊಂಡೋಗಪ್ಪ ರುದ್ರ. ರುದ್ರ, ಎಲ್ಲಿದ್ಯಾ ರುದ್ರ? ನಾನು ಇಲ್ಲೇ ಇದ್ದೀನಿ ರುದ್ರ. ನಡಿ, ಫಸ್ಟ್ ನಾವಿಲ್ಲಿ ಕೂರ್ತು ನಡಿ.
ಅದೇ ಅತ್ತಿಗೆ, ನಾನು ಆವಾಗೇನು ಹೇಳಿದ್ದು?
ರುದ್ರ, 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 ನಂಗೆ ಇಲ್ಲಿರೋಕೆ ಒಬ್ಳೆ ದಿಗ್ಲು ರುದ್ರ. ನಾನು ಕರ್ಕೊಂಡೋಗು ರುದ್ರ. ರುದ್ರ.
ಓ, ದಿಗ್ಲೇನಾ? ಸರಿ ಸರಿ, ಬರ್ತೀನಿ ಬರ್ತೀನಿ. ನಿಂಕ ಹುಣ್ಸೆ ಬರ್ಲ ಎರಡು ಎತ್ಕೊಂಡು ಬರ್ತೀನಿ. ತೀಡಿದ್ರೆ ಅವಾಗ ಸರತದ ನಿಂಕ. ಅತ್ತಿಗೆ, ಬಾತ್ಗೆ ಹೋಗೋಣ. ಅತ್ತಿಗೆ, ಬಾತ್ಗೆ ಬಿರಿನ್ ಹೋಗೋಣ. ಅತ್ತಿಗೆ, ಅತ್ತಿಗೆ, ಅತ್ತಿಗೆ.
ರುದ್ರ, ನಾನು ಇಲ್ಲಿದ್ದೀನಿ.
ಬಿರಿನ ಬಾತ್ಗೆ ಹೋಗೋಣ. ಅಯ್ಯೋ, ಬಾತ್ಗೆ ಜಗ್ದಾಗಿರೋದು ಬೇಡ, ಬಿರಿನ್ ಹೋಗೋಣ.
ಹ್ಞೂ ಸರಿ ನಡಿಯಪ್ಪ.
ಅಲ್ಲಮ್ಮ ಸಾವಿತ್ರಮ್ಮ, ಗೊತ್ತಾಗಲ್ಲೇನಮ್ಮ? ಹಾಂ, ಇಷ್ಟು ಕತ್ಲಾದ್ಮೇಲೆ ಆ ರುದ್ರನ್ ಬರೋ ಪಟ್ಕೆ ಸರೋಯ್ತು, ಇಲ್ಲ ಅಂತಂದಿದ್ರೆ. ಹಾಂ, ಅವನು ಮನೆಗೆ ಬಂದ್ಬಿಟ್ಟವನಮ್ಮ, ಮನೆಗೆ ಬಂದ್ಬಿಟ್ಟವನೇ ಪೆದ್ ನನ್ನ ಮಗನು. ನೀನು ಅವನ್ನ ಹುಡ್ಕೊಂಡು ಅಲ್ಲೇ ಇದೆಯಾ ನೋಡು ಆ ಫಾರೆಸ್ಟಾಗ. ಅಯ್ಯೋ ಹೋಗಮ್ಮ, ಏನು ಹೇಳೋದಮ್ಮ ನಿಮ್ಮ ಬುದ್ಧಿಗ್ಳ್ಕ? ಹಾಂ,
ಮವ ಮಾವನ ಕೈಗೆ ಕಿತ್ಕೊಟ್ಬಿಟ್ಟು ಇಲ್ಲೇ ಇರು, ನಾನು ಒಂದು ಪನ್ನೆ ಸೌದೆ ಹೊಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಒಳಕ್ಕೆ ಹೋದ್ನೆ. ಬರೋ ಪಟ್ಕೆ ಹಿಂಗೆ ಮಾಡ್ಬಿಟ್ಟು ಮವ.
ನಾನು ಕೇಳಿದ್ನಿ ಏನಕ್ಕ ಬಂದಿದ್ದು ಅಂತ. ನಂಗೆ ಉಪ್ಪು ಬೇಕು, ಸಾವಿತ್ರಿ ಮಾವನ ಕೈಗೆ ಕಿತ್ಕೊಟ್ಲು ಅಂತಂದು. ತಿರ್ಗಾ ಓದ್ತೀಯನಂದ್ರೆ ಹ್ಞೂ ಅಂತಂದು. ಎಲ್ಲ ಬಂದಿಲ್ಲ ಅವನು, ಸೀದಾ ಮನೆಗೆ ಬಂದ್ಬಿಟ್ಟವನೆ. ಅಲ್ಲಮ್ಮ, ನೀನು ಬರಬೇಕು ತಾನೇ ಮನೆಗೆ ಓದಕ್ಕೆ ಮುಂಚೆ? ಹಾಂ,
ಮವ, ನಾನು ಬೆಳಗ್ಗೆಯಿಂದ ಊಟ ತಿಂದಿರಲಿಲ್ಲ, ಹುಡ್ಕಿ ಹುಡ್ಕಿ ಸುಸ್ತಾಗಿ ಅಲ್ಲೇ ತಲೆ ಸುತ್ತಿ ಬಿದ್ದೋಗಿದ್ನಿ ಮವ. ರುದ್ರನ್ ಬಂದು ಎಬ್ಬರ್ಸಿದ್ನ. ರುದ್ರನ್ ಬರ್ದೇ ಇದ್ದಿದ್ರೆ ನನ್ನ ಕತೆ ಏನಾಗ್ಬೇಕು ಮವ?
ಅಲ್ಲ ಹುಚ್ಚುಡ್ಗಿ ಅದಮ್ಮ ನೀನು, ಹುಚ್ಚುಡ್ಗಿ ನೀನು. ಹೋಗಮ್ಮ, ಒಂದು ತುತ್ತು ಊಟ ತಿನ್ಬಿಡೋಗು. ಊಟ ತಿನ್ಬಿಟ್ಟು ಮಲ್ಕೊಂಬಿಡಮ್ಮ, ಸುಸ್ತಾಗಿದೆಯೇನೋ.
ಅಲ್ಲ, ಸೌದಿಗೆ ತಕೊಂಬರ ಅಂತ ನಾನು ಹೇಳಿದ್ರೆ ಹಂಗೆ ಕೈಗೆ ಬಿಸ್ಕೊಂಬಂದವಳ ಬಿಡ. ಹಾ, ಊಟ ತಿನ್ಬೇಕಂತೆ, ಊಟ ಮಾಡಿಕ್ಕಿದ್ಯಾ ನೀನು?
ಅಯ್ಯ, ನೀನು ಸೌದಿಗ್ಳಷ್ಟು ಬೆಂಕಿಕ್ಕ. ಆ ಮಗು ಅಲ್ಲಿಂದ ಬಂದಿರೋದೇ ಹೆಚ್ಚು ಮಾತು. ಇವಳ್ಕ ಸೌದಿಗ್ಳು ಚಿಂತೆ ಸೌದಿಗ್ಳು. ಏ ಹೋಗಲೇ, ಊಟ ಕೊಡಗೆ ಆ ಮಗುಕ.
ಇಕ್ಕತೀನಿ ಊಟ, ಇಕ್ಕತೀನಿ ಅವಳ್ಕ. ಎಲ್ಲ ಸೌತಿಗ್ಲ ಸೌದಿಗ್ಲೆಲ್ಲ ಕುಡ್ಗೋಲಿಲ್ಲ.
ಹಾಂ ಅತ್ತೆ, ಎಲ್ಲ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ನೆ ಅತ್ತೆ. ಬೆಳಗ್ಗೆ ತೋಟ ಕಡೆ ಹೋದಾಗ ಹೋಗಿ ಎತ್ಕೊಂಬತ್ತೀನತ್ತೆ. ಸೌದಿಗೆಲ್ಲ ಒಯ್ದಿದ್ನೆ, ದಿಗ್ಲಿಗೆ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ನೆ. ಅಲ್ಲ, ಕಟ್ಟಿಕ್ಕಿರೋ ಸೌದೆ ಎತ್ಕೊಂಬರಕ್ಕೆ ಎಷ್ಟು ದುರಂಕಾರ ನಿಂಕ, ಎಷ್ಟು ದುರಂಕಾರ ನಿಂಕ. ಇಲ್ಲ ಅತ್ತೆ, ಕತ್ಲ ಕಾಣಿಸಿಲ್ಲತ್ತೆ, ಬೆಳಗ್ಗೆ ಹೋಗಿ ಎತ್ಕೊಂಬತ್ತೀನತ್ತೆ. ಅತ್ತೆ ಹೊಟ್ಟೆ ಹಸಿತೈತತ್ತೆ, ರೊಸ್ಟರ ಊಟ ಐತತ್ತೆ. ಊಟ ಐತ್ಬೇಕಾ ನಿಂಕ ಊಟ? ಏನ್ಗ ನಂದಾರಿ ಕೆಲಸ ಮಾಡ್ಕೊಂಬಂದಿದ್ಯಾ ನೀನು? ಹಾಂ, ನಾನು ಹೇಳಿಲ್ಲ ಸೌದೆ ತಕೊಂಬರ್ರಿ ಅಂತ, ಅಲ್ಲಾಡ್ಕೊಂಡು ಹಂಗೆ ಬಂದಿದ್ಯಾ? ಊಟ ಅಂತೆ ಊಟ, ಊಟನೂ ಇಲ್ಲ ಯಾವುದೂ ಇಲ್ಲ. ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡು ಮಲ್ಕೋ. ಊಟ ಅಂತ ಇವಳ್ಕು ಊಟ. ಹೇಯ್ ಬಿಡೆ ಜಡೆನಾ ಬಿಡು. ಹೇಯ್ ಯಾಕೆ ನನ್ನ ಮೈ ಮುಟ್ಟಷ್ಟು ದುರಂಕಾರ ಬಂದ್ಬಿಡ್ತೇನೆ ನಿಂಕ? ಲೈ ನಿನ್ನೇನು ಮುಟ್ಟದೆ, ನಿಮ್ಮ ಅಪ್ಪನ್ನು ಮುಟ್ಟದೆ. ಲೈ ಬಾಯಿ ಮುಚ್ಕೊಂಡು ಹೋಗಿ ಊಟ ಎತ್ಕೊಂಬಂದು ಸರಿ, ಇಲ್ಲ ಅಂತಂದ್ರೆ ಒದ್ದು ಎಮ್ಮಿಗೆ ಕೆಳಕ್ ಹಾಕ್ಬಿಡ್ತೀನಿ. ಅವು ಕಚ್ಚ ಪಚ್ಚ ಅಂತ ತುಳ್ದಾಕ್ಬಿಟ್ಟವೆ, ಹಂಗೆ ನಿಗಿದ್ಕೊಂಬಿಡ್ಬೇಕು ಮೂತಿಕ್ಕೆ. ಎಷ್ಟು ದುರಂಕಾರ ನಿಂಕ, ಎಷ್ಟು ದುರಂಕಾರ ನಿಂಕ. ಹಾ ಆಟ ಆಡ್ತೀಯ ನನ್ನ ಹತ್ರ? ನನ್ನ ಹತ್ರ ಆಟ ಆಡ್ತೀಯಾ? ಬಿಡೆ ಬಿಡು, ತಿಳಿಯೋದಲ್ಲ ನನ್ನ ಬುದ್ಧಿ. ಏನೇ ನಿನ್ನ ಬುದ್ಧಿ ತಿಳಿಯೋದು? ಏನ್ ನಿನ್ನ ಬುದ್ಧಿ? ನನ್ನ ಹತ್ರ ಎಲ್ಲ ನಡೆಯಲ್ಲ ನಿನ್ನ ಬುದ್ಧಿ. ಕೈ ಬಿಡೆ, ಕೈ ಬಿಡು, ಬಿಡೆ. ಯಾಕೆ ಹೋಯ್ತಾ ಇರೋದು ಸಾವಿತ್ರಿ? ಬಿಡೆ. ನನ್ನ ಹತ್ರ ಜೋರು ಮಾಡ್ತೀಯಾ? ಹಾ ಇವತ್ತು ಸೊರತಾಳೆ ನಾಳೆ ಸೊರತಾಳೆ ಮುದುಕಿ ಅಂತ ನಾನು ಅಯ್ಯೋ ಪಾಪ ಅಂತ ಸರ್ಕೊಂಡು ಹೋಗ್ತಾ ಇದ್ರೆ ನನ್ನ ಹತ್ರ ಜೋರು ಮಾಡ್ತೀಯ ನೀನು? ಹಾ ಮಾತಾಡಿ ಇವಾಗ ನೋಡೋಣ, ಮಾತಾಡೆ. ಲೇ ಸರಸ್ವತಿ, ಸರಸ್ವತಿ ಬಾರೆ ಇಲ್ಲಿ ಬಿರಿನಾ ಸರಸ್ವತಿ.
ಯಾಕೆ ಯಾಕೆ ಹಿಂಗೆ ಬಡ್ಕೊಂತ ಇದೆಯಾ? ಏನಾಯ್ತು?
ನೋಡು ಇವಳು ನನ್ನ ಹೆಂಗ್ ಹೋಯ್ತಾವಳು ನೋಡು.
ಯಾರು?
ಸಾವಿತ್ರಿ ಇನ್ಯಾರು?
ಅವಳೇನು ಕೊಯ್ತಾಳೆ ನಿನ್ನ ನಿನ್ನ ತಲಕಾಯಿ?
ಅಯ್ಯೋ ಹಂಗೇನಿಲ್ಲ ಮಾವ, ಅತ್ತೆ ಕತ್ತಿಟ್ಕೊಂಡದೆ ಉಳುಕ್ ತೆಗಿ ಅಂತಂದ್ಲು, ಹಿಂಗ್ ತೆಗೆದ್ನೆ ಅಷ್ಟೇ, ನನ್ನನ್ನು ಒಯ್ದ್ಲು ಅಂತ ಹೇಳ್ತಾವಳೆ.
ನಿನ್ನನ್ನು ಒಯ್ದೋರು ಬಾಳಂಗವ್ರ ನಿನ್ನ ಹತ್ರ. ಹೋಗು ಹೋಗು, ಅವಳು ಕೂಟ ಇಟ್ಕೊಂಬ ಹೋಗು.
ಅಯ್ಯೋ ಅತ್ತೆ ನಂಗೆ ಹೊಟ್ಟೆ ಹಸಿತೈತೆ ಹೋಗತ್ತೆ, ಬೆಳಗ್ಗೆಯಿಂದ ಊಟ ತಿಂದಿಲ್ಲ.
ತಿನ್ಬಿಟ್ಟು ಆ ಮಲ್ಕೊಂಬಿಡಮ್ಮ.
ಸರಿ ಮಾವ ಆಯ್ತು. ನನ್ನ ಹತ್ರ ಇರೋಕ್ ಹೋಗ್ತಾಳೆ ನನ್ನ ಹತ್ರ. ಲೇ ಯಾವಳವಳು ಇಂದ? ಏಯ್ ಮಾತ್ರೆ ಮರ್ಯಾದೆಗೆ ಬರ್ಲಿ, ಕೊಡಿಲ್ ತಟ್ಟೆ. ಇದು ನಿಂಗೆ ಶಾಂಪಲ್ಲು, ಓದ್ತಾ ಇರ್ಬೇಕು ಇಲ್ಲಿಂದ. ನಮ್ಮ ಹೊಟ್ಟೆ ತುಂಬ ಊಟ ತಿಂದಿರ್ಬೇಕು, ಹೊಟ್ಟೆ ಅಷ್ಟೊತ್ತೈತೆ. ಏನೇ ತಿಂತಾ ಇರೋದು?
ನಾನು ಗಿಣ್ಣು ತಿಂತಾ ಇದ್ದೀನಿ.
ನಂಗ್ರಸ್ ಕೊಡೆ, ನಂಗ್ರಸ್ ಕೊಡೆ.
ಇಲ್ಲ ಹೋಗಲ್ಲ, ನಾನು ಕೊಡಲ್ಲ ನಿಂಕ. ಅಲ್ಲೆಲ್ಲ ತಿತ್ತನ ಅತ್ತಿಗೆ ನಾ ಒಬ್ಬನೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ, ನಿಂಗೆ ಎಷ್ಟು ಕೊಬ್ಬ ಲೇ.
ಎಲ್ಲಿ ಬಿಟ್ಬಿಟ್ಟು ಬಂದಿದ್ದೀನಿ ನಾನು?
ಏನೇ ಅತ್ತಿಗೆ ಸೌದೆಗೆ ಹೋದಾಗ ನೀನ್ ಬಿಟ್ಬಿಟ್ಟು ಬಂದಿಲ್ಲ ಪಾಪ.
ಹೌದಾ?
ಹ್ಞೂ, ರಾತ್ರಿ ನುದ್ದುಣ್ ಹೋಗಿ ಕರ್ಕೊಂಬಂದವನೆ ಅತ್ತದೇನ ಪಾಪ. ನುದ್ದುಣ್ ಹೋಗಿಲ್ಲ ಅಂದ್ರೆ ಅತ್ತಿದ ಜೊತೆ ಏನಾಗ್ಬೇಕಾಗುತ್ತ? ನುದ್ದುಣ್ ನೋಡ್ದೆ ಎಷ್ಟೊಂದು ಬುದ್ಧಿ ಐತೆ. ನಾನ್ ಮೊನ್ನೆ ಕೇಳಿನಿ ಅಷ್ಟು ಬುದ್ಧಿ ಕೊಡ ಅಂತ, ಅವ್ನ್ ಕೊರಲ್ಲ ಅಂದ್ಬಿಟ್ನು.
ನಾನು ನೀನಿಬ್ರು ಹೋಗಿ ಕೇಳೋಣ ಬರೇ, ಕೊಡ್ತಾನವನು?
ಹೌದಾ? ನಾನು ನೀನಿಬ್ರು ಕೇಳಿದ ಕೊಡ್ತಾನ?
ಹ್ಞೂ, ನಾನು ಅವನಕಿನ್ನ ದೊಡ್ಡವನಲ್ಲ, ಕೊಡ್ತಾನ ಬಾ ಹೋಗಿ ಕೇಳೋಣ.
ಅಯ್ಯೋ ದೂಬೆ, ನಾನು ಅಷ್ಟೇ ಅವನ್ಕಿನ್ನ ದೊಡ್ಡೋಳೆ, ಆದ್ರೂ ಕೊಡಿಲ್ಲ ಅವನ್ ನಂಕ.
ಹೌದಾ? ಗಿಣ್ಣು ಕೊಟ್ಬಿಟ್ಟು ಇಸ್ಕೊಂಬರನ್ ಬಾ, ನಾನು ನೀನು ಹೋಗಿ.
ಹ್ಞೂ ನರಿ, ಹಂಗಾದ್ರೆ ಚಿಚ್ಚಿ ಇತ್ತಾಳೆ ಮನೆಗ, ಕೆಲ ನರಿ ಹೋಗಿ.
ಇಷ್ಟೇ ಅಷ್ಟು ಕೊಡೆ ಗಿಣ್ಣು, ನಾನು ಅಷ್ಟು ತಿಂತೀನಿ.
ಅಯ್ಯೋ ದುಬೆ ನನ್ ಮಗನೇ, ನರಿ ಫಸ್ಟ್ ಹೋಗಿ ಅವನ ಹತ್ರ ಬುದ್ಧಿ ಸಂಬರಣ, ಆಮೇಲೆ ಮನೆಗಿನ್ನು ಅಮ್ಮನ್ ಜಾಸ್ತಿ ಮಾರಿಕೊಳ್ಳೆ ಗಿನ್ನು ಕೂತ್ಕೊಂಡ್ ತಿನ್ಬೋದು. ದೋತೆ ದೋತೆ ಆಗ್ತಾವಳೆ, ಗೋಧಿ ದೋತೆ. ಅಯ್ಯೋ ಗೋಧಿ ದೋತೆ ಅಲ್ಲ, ನಾಗಿ ನಾಗಿ ದೋತೆ ಹಾಕ್ತಾಳೆ, ನುತ್ತಿ ದೋತೆ ಎಲ್ಲಾನು. ನರಿ ಓನ ಫಸ್ಟ್ ಕೊತ್ಬಿಟ್ಟ ಬುದ್ಧಿ ಇತ್ತ ಮೇಡಮ್ ನಾವು.
ಇನ್ನ ಮಾಡೋಳ ಅಮ್ಮನ ಗಿನ್ನು.
ಓನೋ ತಿಕ್ಕಣ್ಣ, ಆಮೇಲೆ ತಿನ್ನೋಣ ನರಿ. ಈಗಿನ ಕೊತ್ಬಿಟ್ಟ ನುತ್ರನ ಹತ್ರ ಬುತ್ತಿ ಇತ್ತ ಮೇಡಮ್ ನಡಿ. ಅವ್ನ್ ಬುತ್ತಿ ತೊತ್ರ ನಮ್ಕ ನಾವು ಅಷ್ಟೇ ರಾತ್ರಿ ಹೋಗಿ ಸಾವಿತ್ರಿ ಅತ್ತಿಗೆನೆಲ್ಲ ಕಡ್ಕೊಂಡ್ ಬರ್ಬೋದು, ನೀನು ಒಬ್ನೇ ಹೋಗ್ಬೋದು, ಎಲ್ಲ ಗೊತ್ತಾಗದಲ್ಲ ನಮ್ಕ.
ಹ್ಞೂ ಹ್ಞೂ ನಡಿ ನಡಿ ಹೋಗೋಣ ನಡಿ ನಡಿಯ ಹೋಗೋಣ.
ಹೋಗೋಣ.
ಅಮ್ಮನ್ ಕೇಳ್ಬಿಟ್ಟು ಬರೋಣಿರೇ.
ಅಯ್ಯೋ ನಾಶಿಸಿಕೆ ಎವಡಲೇ ಎವಡ ನಾಶಿಸಿಕ ಅವಳು ತಡಿಯಿಲ್ಲ ಅವಳು, ನಾಶಿಸಿ ಅವಳು.
ಹೌದಾ?
ಹ್ಞೂ ತಡಿಲ್ಲ ಅವಳು, ತಡಿಲ್ಲ. ಬಾ ನಾವೇ.
ಹ್ಞೂ ನಡಿ ನಡಿ ಬಿರಿ ಬಿರಿ ಹೋಗೋಣ. ಏಯ್ ಎತ್ತೋತಾರದಿಬ್ರು?
ಬಂಬುತ್ಲಪ್ಪ ನಾಶಿಸಿ ಬಂಬುತ್ತು.
ಯಾಕಮ್ಮ ಎತ್ತೋತಾರದಿಬ್ರು ಗಿನ್ನೆತ್ಕೊಂಡು? ಏಯ್ ಎತ್ತ ಹೋಗ್ತಾ ಇರೋದು?
ಅಯ್ಯ ನಾಶಿಸಿಕೆ ಎಲ್ಲ ಹೇಳ್ಬೇಕಪ್ಪ ನಾನು ಇವಾಗ. ದೊಡ್ಡಮ್ಮ ನೀ ಯಾಕೆ ಕೇಳೋದ, ನಾವೆತ್ತನ ಹೋಗೋಗ ಒಳ್ಳೆ ಕಟ್ಟಕ್ಕೆ ಹೋಗೋಗ.
ಅದೇನೋ ಇಬ್ರು ಗನಂದಾರಿ ಕೆಲಸ ಮಾಡಕ್ ಹೋಗ್ತಿರೋದು, ಅದೇನೋ ಇಲ್ಲೂ ಹಂಗೆ ಬೊಗಳು ಬಿಟ್ಟು ಹೋಗ್ರಿ.
ಬಾ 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 ಬಾ. ಓ ಬಗ್ಲಿದಾಯ್ತು. ಏ ಬರ ತಿಕ್ಕಣ ತಿಕ್ಕಣ ಬಾ ನಾವು.
ಹ್ಞೂ ನಡಿ. ಲೈ ಲೈ ಚಿಕ್ಕೋನೆ, ಎತ್ತ ಹೋಗ್ತಾ ಇರೋದು ಹೇಳ್ಬಿಟ್ಟು ಹೋದ್ರೆ ಸರಿ, ಇಲ್ಲಾಂದ್ರೆ ಇಬ್ರಿಗೂ ಏಟುಗಳು ಬೀಳ್ತವೆ.
ಅಯ್ಯೋ ಈ ನಾಶಶಿ ಹತ್ರ ಏನಾಗಲ್ಲಪ್ಪ, ಏನಾಗಲ್ಲ ತಿತ್ತಣ. ಓ ಇನ್ನು ಹೋಯ್ತ್ ಕೆಲ್ಸನೂ ಆಗಲ್ಲ ಈ ನಾಶಶಿಯಿಂದ.
ಬೀಳ್ತವೆ ಏಟುಗಳು ನಿಂಕ, ಸರಿಯಾಗಿ ಬೀಳ್ತವೆ ಏಟುಗಳು.
ಹ್ಞೂ ಬೀತಾವೆ ಬೀತಾವೆ ಆತಳು ಬೀತಾವೆ.
ಲೈ ಎತ್ತ ಹೋಗ್ತಾ ಇರೋದು ಚಿಕ್ಕೋನೆ, ಎತ್ತ.
ಯಬರ ಯಬರ ನೀನು ಯಬರ ಯಬರ ತರಿಲ್ಲ ಅದು, ನಾತತಿ ಅದು ಯಬರ.
ಓ ಇವಳ್ದು ಜಾಸ್ತಿ ಆಯ್ತು ಎಲ್ಲ ಅಲ್ಲೇ ಬರ್ಲು ಬರ್ಲು ಅಂತ ಎತ್ಕೊಂಡ್ ಬಿಟ್ರೆ ಬರೇ ಬಂದ್ಬಿಡ್ಬೇಕು ಮೈ ಸುತ್ತರು.
ಹ್ಞೂ ಬಿತ್ತಿಯ ಬಿತ್ತಿಯ. ನಿಮ್ಮ ಅಪ್ಪನ ಮನೆಯಿಂದ ಏನಂತ ತಿಂದಿದ್ದೀನಿ ನಾನು? ನಮ್ಮಪ್ಪನ ಮನೆ ತಿಂತಾ ಇರೋದು.
ಹೊಡ್ತೀನಿ ನೋಡ್ಕ ಈ ಕಡೆಯಿಂದ ಗೂಬಿಗೀಗ.
ಹ್ಞೂ ಕೊತ್ತಿದ್ಯಾ ಕೊತ್ತಿದ್ಯಾ ಬಿರು. ಓಹೋ.
ಬರ್ಲಿಕ್ಕಿದ್ ನೀರು ಎತ್ಕೊಂಬತ್ತೀನಿ.
ಅಣ್ಣ ಬಾರ ಓಡ್ ನಾವು, ಬಾ ಹೋಗೋಣ ಬಿರಿನ ಅಮ್ಮನ ಬೇಡ ಪಟ್ಗೆ ಬಾ.
ಹ್ಞೂ ನಡಿ ನಡಿ. ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.